ನಮಸ್ಕಾರ ಸ್ನೇಹಿತರೆ, ಫೈನಲಿ ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ನೈಂಟಿ ಕೆ ಆಯ್ತು ಗುರು. ಸೊ ಫೈನಲಿ ಆಗಿ ತೊಂಬತ್ತು ಸಾವಿರ ಸಬ್ಸ್ಕ್ರೈಬರ್ಸು ಆಗೇ ಬಿಡ್ತು ನಿನ್ನೆ ರಾತ್ರಿನಾಗ. ಸೊ ಗೆಳೆಯರೇ, ಎಲ್ಲರಿಗೂ ಕೂಡ thank you so much. ಯಾರ್ಯಾರು ಸಪೋರ್ಟ್ ಮಾಡಿದ್ರ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು ಗೆಳೆಯರೇ. ಸೊ ಈ ಒಂದು ಸಿ ಜಿ ಕೆ ಚಾನಲ್ನ ಇದೇ ರೀತಿ ಬೆಳೆಸಿ ಅಂತ ಹೇಳ್ತಾ ಗೆಳೆಯರೇ, ಇವತ್ತೊಂದು ಸಖತ್ತಾಗಿರುವಂತ ಒಂದು ಮ್ಯಾಪ್ ಮೋಡ್ನ ತಂದಿರುವಂತದ್ದು. ಯಾವ ಸ್ಟೈಲ್ ಗುರು ಅಂತೀರಾ? V three point seven style. So ಅವಾಗ ಬರ್ತಿದ್ವಲ್ಲ ಗುರು wooden roads map mode. So ಅದೇ ತರ ಇರುವಂತ ಒಂದು ವುಡನ್ ರೋಡ್ಸ್ ಮ್ಯಾಪ್ ಮೋಡ್ ತಂದಿರುವಂತದ್ದು. ಗೆಳೆಯರೇ, ಮಿಸ್ ಆದ್ರೆ ಮಾತ್ರ ಸೀದಾ ಪಾತಾಳನೆ. ಸೊ ನಮ್ಮ ರಣಧೀರ ಎಕ್ಸ್ಪ್ರೆಸ್ ಯಾವ ತರ ಹೋಗ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಆ ಕಡೆ ಈ ಕಡೆ ಕುಡಿದ್ರೆ ವಾಲಾಡ್ಸ್ದಂಗ್ ವಾಲಾಡ್ಸ್ಕೊಂಡು ಹೋಗ್ತಿದ್ದೀನಿ ಗುರು. ಸೊ ಇಲ್ಲಿ ಸ್ವಲ್ಪ ಕಂಟ್ರೋಲ್ಗೆ ಸಿಗೋದು ಭಾರಿ ಕಷ್ಟ. ಸೊ ಹಂಗಾಗಿ ಕರೆಕ್ಟ್ ಆಗಿ ಆ ಕಡೆ ಈ ಕಡೆ ಅಲ್ಲಿಗೆ ಮೇಲೆ ನೀಟಾಗಿ ಹೋಗ್ಬೇಕಾಗುತ್ತೆ. ಗುರುಗು ಅಲ್ಲಿಗೆ ರೋಡ್ ಮುಗಿದ ತಕ್ಷಣ ಸ್ಟಾರ್ಟ್ ಆಗದೆ ಅಸಲಿ ರೋಡ್. ಸೊ ಗೆಳೆಯರೇ, ಫುಲ್ಲಿ ಆಫ್ ರೋಡ್ ಅಂತ ಹೇಳ್ಬೋದು. ತುಂಬಾ ಲಾಂಗೆಸ್ಟ್ ಆಗಿರುವಂತ ಒಂದು ಮ್ಯಾಪ್ ಮೋಡು, ತುಂಬಾ ಚೆನ್ನಾಗಿದೆ ಗುರು ಮ್ಯಾಪ್ ಮೋಡು. ಸೊ ನೋಡ್ತಾ ಇರ್ಬೋದು, ಒಂಥರ ಈಚು ಎಷ್ಟು ಲೆವೆಲ್ ಅಂತ ಕರಿಬೋದು, ಆ ಲೆವೆಲ್ಗೆ ಇದೆ ಗುರು ಮ್ಯಾಪ್ ಮೋಡು. ಸೊ ಎಲ್ಲರೂ ಕೂಡ ಹಾಕೊಳ್ಳಿ, ಪ್ಲೇ ಮಾಡಿ, ಎಂಜಾಯ್ ಮಾಡಿ. ಸೊ ಜಾಸ್ತಿ ಮ್ಯಾಪ್ ಮೋಡ್ ಬಗ್ಗೆ ರಿವ್ಯೂ ಕೂಡ ಹೋಗಲ್ಲ. ಸೊ ಯಾಕೆಂದ್ರೆ ವಿಡಿಯೋ ತುಂಬಾ ಲೆಂತಿ ಆಗ್ಬಿಡುತ್ತೆ ಗುರು. ಸೊ ಹಂಗಾಗಿ ನೀವೇ ಮ್ಯಾಪ್ ಮೋಡ್ನ ಒಂದ್ಸತಿ ಪ್ಲೇ ಮಾಡ್ರಿ, ತುಂಬಾ ಲಾಂಗೆಸ್ಟ್ ಆಗಿದೆ, ಚೆನ್ನಾಗಿದೆ ಮ್ಯಾಪ್ ಮೋಡು. ಸೊ ಗೆಳೆಯರೇ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ರಪ್ಪ. ಆಲ್ರೆಡಿ ನಿನ್ನೆ ನೈಂಟಿ ಕೆ ಆಗಿದೆ. ಸೊ ಹಂಡ್ರೆಡ್ ಕೆ ಬೇಗ ಬೇಗ ಆಗಲಿ ಅಂತ ನಾನು ಕೂಡ ಆಶಿಸ್ತಾ, ಸೊ ಗೆಳೆಯರೇ ಬೇಗ ಬೇಗ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಪಕ್ಕದಲ್ಲಿ ಬರೋ ಗಂಟೆ ಬಟನ್ ಒತ್ತಿರಿ, ಆಲ್ ಅಂತ ಇಟ್ಕೊಳ್ರಿ. ನೆಕ್ಸ್ಟ್ ನಾನು ಹಾಕುವಂತ ವಿಡಿಯೋಗಳದ್ದು ನೋಟಿಫಿಕೇಶನ್ಸ್ ಬರುತ್ತೆ ಗೆಳೆಯರೇ. ಡೈಲಿ ಬೆಳಗ್ಗೆ ಏಳು ಗಂಟೆಗೆ ಒಂದು ವಿಡಿಯೋ ಹಾಕ್ತಿದ್ದೀನಿ. ಸೊ ಇವತ್ತಿಂದ ಅಂತೂ ಪಕ್ಕ ಬಂದೇ ಬರುತ್ತೆ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಇವಾಗ ಬನ್ನಿ ಡೌನ್ಲೋಡ್ ಮಾಡ್ದಂಗೆ ಇನ್ಸ್ಟಾಲ್ ಮಾಡ್ದಂಗೆ ಅಂತ ಹೇಳ್ಕೊಡ್ತೀನಿ. ನೀವು ಈ ತರ ಗೇಮ್ ಪ್ಲೇ ಆಡ್ಬೇಕಂದ್ರೆ ಫಸ್ಟ್ ನಿಮ್ಮ ಹತ್ರ ಗೇಮ್ ಇರಬೇಕಾಗುತ್ತೆ. ಗೇಮ್ ಯಾವ್ದಂತ ಗೊತ್ತಲ್ಲ ಗುರು, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ. ಸೊ ಈ ಗೇಮ್ನ ಫಸ್ಟ್ ನೀವು ಪ್ಲೇ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ರಿ, ಪ್ಲೇ ಸ್ಟೋರಲ್ಲಿ ಸಿಗುತ್ತೆ. ಸೊ ಹೊಸ್ದಾಗಿ ಅಪ್ಡೇಟ್ ಆಗಿರುವಂಥದ್ದು ಗುರು ಗೇಮು. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಯಾವ ಗೇಮ್ ಡಿ ಪಿ ಅಲ್ಲೇ ಫುಲ್ಲು ಎಲ್ಲ ಡೆಕೋರೇಷನ್ ಮಾಡವ್ರೆ ಅಂದಮೇಲೆ ಪಕ್ಕಾ ಗೇಮ್ ಅಪ್ಡೇಟ್ ಆಗಿದೆ ಅಂತಂದು. ಸೊ ಗೇಮ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಸೊ ಗೇಮ್ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಈ ಗೇಮಲ್ಲಿ ಮ್ಯಾಪ್ ಮೋಡ್ ಯಾವ ಥರ ಹಾಕೋದಂತ ಇವಾಗ ನಿಮಗೆ ತೋರಿಸ್ತೀನಿ ಗೆಳೆಯರೇ. ಈ ಮ್ಯಾಪ್ ಮೋಡ್ನ ನೀವು ಹಾಕಬೇಕಂತಂದ್ರೆ ಸಿಂಪಲ್ ನೋಡ್ರಿ, ಈ ಒಂದು P A K gaming T V ಅಂತಂದು ಇವರೇ ಈ ಮ್ಯಾಪ್ ಮೋಡ್ನ ರಿಲೀಸ್ ಮಾಡಿರೋದು. ಸಿಂಪಲ್ಲು, ನಾನು ನಿಮಗೆ ಈ ಒಂದು ಇವರ ಈ ಒಂದು ಮ್ಯಾಪ್ ಮೋಡ್ನ ರಿಲೀಸ್ ವಿಡಿಯೋ ಲಿಂಕ್ನ, ಅಂದರೆ ಈ ವಿಡಿಯೋ ಲಿಂಕ್ನ ನಾನು ನಿಮಗೆ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿರಿ. ಸೊ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಡೈರೆಕ್ಟಾಗಿ ಈ ವಿಡಿಯೋ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ಏನು ಮಾಡ್ಬೇಕಾ ಅಂತ ಏನು ಮಾಡಬೇಕಪ್ಪ ಅಂತಂದರೆ ಸಿಂಪಲ್, ಇಲ್ಲಿ ಪಾಸ್ವರ್ಡ್ ಅಂತ ಏನು ಹಾಕಿದ್ದಾರೆ ಇದ್ರ ಮುಂದೆ ಪಾಸ್ವರ್ಡ್ ಬ್ಲಿಂಕ್ ಆಗುತ್ತೆ. ಒಂದೇ ಸೆಕೆಂಡ್ ಪಾಸ್ವರ್ಡ್ ಬ್ಲಿಂಕ್ ಆಗೋದು. ಈ ವಿಡಿಯೋ ಇರೋದೇ ಬರೀ ಎರಡು ನಿಮಿಷ ಐವತ್ತೈದು ಸೆಕೆಂಡು, ಹತ್ತತ್ರ ಮೂರು ನಿಮಿಷ ಅನ್ಕೊಳ್ರಿ. ಸೊ ಈ ಒಂದು ವಿಡಿಯೋನ ಪೂರ್ತಿ ನೋಡ್ಬೇಕಾಗುತ್ತೆ ನೀವು. ಪೂರ್ತಿನಲ್ಲಿ ಇಲ್ಲೇ ನಿಮಗೆ ಪಾಸ್ವರ್ಡ್ ಬ್ಲಿಂಕ್ ಆಗುತ್ತೆ. ಸೊ ಪಾಸ್ವರ್ಡ್ನ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ರಿ, ಎಲ್ಲಿ ಹಾಕ್ಬೇಕಂತ ಹೇಳ್ತೀನಿ. ಸೊ ಇವಾಗ ಮ್ಯಾಪ್ ಮೋಡ್ ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್ಲು. ಇಲ್ಲಿ ಮೋರ್ ಅಂತ ಕ್ಲಿಕ್ ಮಾಡ್ರಿ ಗೆಳೆಯರೆ, ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಕ್ಲಿಕ್ ಮಾಡ್ಕೊಂಡು ಸೀದಾ ಕೆಳಗಡೆ ಬರ್ರಿ.
ಇಲ್ಲಿ ನಿಮಗೆ ಮ್ಯಾಪ್ ಮೋಡ್ ಲಿಂಕ್ ಅಂತ ಇರುವಂಥದ್ದು, ಇದ್ರ ಮೇಲೆ ಕ್ಲಿಕ್ ಮಾಡಿರಿ ಲಿಂಕ್ ಮೇಲೆ. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ, ಇಲ್ಲಿ ಅದು ಲೋಡಿಂಗ್ ತಗೊಳುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ ಇಲ್ಲಿ. ಸೊ ಅದಕ್ಕಾಗಿ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡ್ಕೊಂಬರ್ರಿ, ಕೆಳಗೆ ಬರ್ರಿ ಕೆಳಗೆ ಬರ್ರಿ. ಸೊ ಇಲ್ಲಿ ಡೌನ್ಲೋಡ್ ಲಿಂಕ್ ಅಂತ ಇರುವಂಥದ್ದು. ಸೊ ಅಲ್ಲಿ ಡೌನ್ಲೋಡ್ ಲಿಂಕ್ ಇರಲ್ಲ ಗುರು. ಸೊ ಈ ಥರ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಸೊ ಇಲ್ಲಾಂದ್ರೆ ಈ ಥರ ಬ್ಲರ್ ಆಗ್ಬಿಡುತ್ತೆ ಸ್ಕ್ರೀನು. ಸೊ ಈ ಥರ ಬ್ಲರ್ ಆದಾಗ ಏನು ಮಾಡಬೇಕಪ್ಪ ಅಂತಂದರೆ ಸಿಂಪಲ್ಲು, ಇಲ್ಲಿ ಮೇಲ್ಗಡೆಗೆ ನಿಮ್ಗೆ ಇಂಟು ಬಟನ್ ಕಾಣಿಸ್ತಾ ಇರ್ಬೋದು. ಸೊ ಈ ಇಂಟು ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಇಂಟು ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದು ಹೋಗುತ್ತೆ. ಸೊ ಅದಾದಮೇಲೆ ಸ್ವಲ್ಪ ಕೆಳಗಡೆ ಬರ್ರಿ. ಸೊ ಸೀದಾ ಕೆಳಗಡೆ ಬರ್ಮೇಲೆ ಇಲ್ಲಿ ಸೊ ಮ್ಯಾಪ್ ಲಿಂಕ್ ಅಂತ ಇರುವಂಥದ್ದು. ಈ ಮ್ಯಾಪ್ ಲಿಂಕ್ ಹತ್ರ ಇಲ್ಲಿ ನಿಮಗೆ ಮ್ಯಾಪ್ ಡೌನ್ಲೋಡ್ ಅಂತ ಇದೆ ನೀಲಿ ಕಲರಲ್ಲಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಅದು ಫುಲ್ ಸ್ಕ್ರೀನೇ ನೀಲಿ ಕಲರ್ ಆಗಿ ಈ ಥರ ವೈಟ್ ಆಗ್ಬಿಡ್ತಂದ್ರೆ ನಿಮ್ಮ ಫೋನಿನ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ. ಮತ್ತೆ ಈ ಥರ ಏನಾರ ಇಂಟು ಬಟನ್ ಬಂದರೆ ಇಂಟು ಬಟನ್ ಕ್ಲಿಕ್ ಮಾಡಿರಿ. ಸೊ ನೋಡ್ರಿ ಈ ಥರ ಬರುತ್ತೆ. ಸೊ ಇಲ್ಲಿ ಮ್ಯಾಪ್ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದಾಗ ಈ ಥರ ಎಲ್ಲ ನೀಲಿ ಕಲರ್ ಆಗಿ ಈ ಥರ ಆಗ್ಬಿಡುತ್ತೆ. ಸೊ ಅವಾಗ ಏನು ಮಾಡಬೇಕು, ನೀಟಾಗಿ ನೀವು ಕರೆಕ್ಟಾಗಿ ಅಲ್ಲೇ ಕ್ಲಿಕ್ ಮಾಡ್ಬೇಕು ಗುರು. ಮ್ಯಾಪ್ ಡೌನ್ಲೋಡ್ ಅಂತ ಕರೆಕ್ಟಾಗಿ ಅದ್ರ ಮೇಲೇ ಕ್ಲಿಕ್ ಮಾಡ್ಬೇಕು, ನೀಲಿ ಕಲರ್ ಆಗೋ ಥರ. ಸೊ ಫುಲ್ ಏನಾದ್ರು ಸ್ಕ್ರೀನ್ ನೀಲಿ ಕಲರ್ ಅಂತಂದರೆ ಅದು ಬರೋದಿಲ್ಲ, ಅದಕ್ಕಾಗಿನೇ. ಸೊ ಇವಾಗ ಇಲ್ಲಿ ಈ ಥರ ಬರುತ್ತೆ ಗುರು, ಇದೆ ಇಂಡೋನೇಷ್ಯಾ ನೇಮ್ಗಳು. ಸೊ ಈ ಥರ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ, ನೀಲಿ ಕಲರ್ ಆಗೈತಲ್ಲ ಇಲ್ಲಿ. ಸೊ ಇವಾಗ ಮ್ಯಾಪ್ ಮೋಡ್ ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ. ಸಿಂಪಲ್ ಗುರು, ಒಂದೇ ಕ್ಲಿಕ್ಕಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಸೊ ಅದಕ್ಕಾಗಿ ಈ ಥರ ಕೇಳ್ತಾ ಇರುವಂಥದ್ದು, ನಿಮಗೆ ಈ ಥರ ಏನು ಕೇಳೋದಿಲ್ಲ. ಸೊ ನಲವತ್ತೊಂಬತ್ತು ಪಾಯಿಂಟ್ ಎಂಟು ಒಂಬತ್ತು ಎಂ ಬಿ ಹತ್ತತ್ರ ಐವತ್ತು ಎಂ ಬಿ ಇದೆ ಗುರು. ಚಿಕ್ಕ ಫೈಲ್ ಏನು ದೊಡ್ಡ ಫೈಲ್ ಅಲ್ಲ. ಸೊ ಡೌನ್ಲೋಡ್ ಮಾಡ್ಕೊಳ್ರಿ ಮ್ಯಾಪ್ ಮೋಡ್ನ ಫುಲ್ಲು. ಓಕೆ ಗುರು, ಇವಾಗ ನಿಮಗೆ ಈ ಮ್ಯಾಪ್ ಮೋಡ್ನ ಗೇಮ್ಗೆ ಹಾಕಬೇಕಂತಂದ್ರೆ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ ಕೇಳ್ರಿ. ಈ ಆ್ಯಪ್ ಬೇಕಾಗುತ್ತೆ, ಝಡ್ ಆರ್ಚಿವರ್ ಅಂತಂದು. ಈ ಝಡ್ ಆರ್ಚಿವರ್ ಆ್ಯಪ್ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಡೌನ್ಲೋಡ್ ಮಾಡ್ಕೊಳ್ಳಿ, ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಸೊ ಫಸ್ಟ್ ನೀವು ಇಲ್ಲಿ ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈ ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಅದಾದ ನಂತರ ನೋಡ್ರಿ ಗೆಳೆಯರೆ, ಇಲ್ಲಿ ನೀವು ಫಸ್ಟು ಈ ಮ್ಯಾಪ್ ಮೋಡ್ನ ಫೈಲ್ನ ಹುಡುಕ್ಬೇಕಾಗುತ್ತೆ. ಸೊ ಎಲ್ಲಿದೆಯಪ್ಪ ಫೈಲ್ ಅಂತಂದರೆ ಎನ್ ಅಕ್ಷರದ ಫೈಲ್ಗಳು ಬರೋವರೆಗೂ ಎಳೀರಿ. ಸೊ ನೋಡ್ತಾ ಇರ್ಬೋದು ಗೆಳೆಯರೆ, ಇವಾಗ ಸೀದಾ ಕೆಳಗಡೆ ಬರಬೇಕಾಗುತ್ತೆ. ಸೊ ಎಲ್ಲೈತೆ ಅಂತಂದು, ಯಾಕೆಂದರೆ ಅದು ಎಲ್ಲೈತೆ ಅಂತ ಹುಡುಕ್ಬೇಕಲ್ಲ ಗುರು. ಸೊ ಆ ಫೈಲ್ ಹೆಸರು ಏನಂತ ಇರುತ್ತೆ ಅಂದರೆ N U A N S A P G U N U N G N extreme V two dot zip ಅಂತಂದು. ಸೊ ಇದೇ ಗುರು ಮ್ಯಾಪ್ ಮೋಡ್ ಫೈಲು. ಇದು ಇಂಡೋನೇಷ್ಯಾ ನೇಮ್ಗಳು ನಮಗೆ ಓದಕ್ಕೆ ಬರೋಲ್ಲ. ಸೊ ಈ ಒಂದು ಇಂಡೋನೇಷ್ಯಾ ನೇಮ್ ಇರುವಂಥ ಈ ಮ್ಯಾಪ್ ಮೋಡ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಇಲ್ಲಿ ಎಕ್ಸ್ಟ್ರಾಕ್ಟ್ here ಅಂತ ಕ್ಲಿಕ್ ಮಾಡಿರಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಇಲ್ಲಿ ನೀವು ಪಾಸ್ವರ್ಡ್ನ ಹಾಕಬೇಕಾಗುತ್ತೆ ಗೆಳೆಯರೆ. ಈ ಪಾಸ್ವರ್ಡ್ ನಿಮಗೆ ಅವರ ವಿಡಿಯೋದ ಮಧ್ಯದಲ್ಲಿ ಬ್ಲಿಂಕ್ ಮಾಡಿರ್ತಾರೆ. ಸೊ ಆ ಪಾಸ್ವರ್ಡ್ನ ನೀವು ನೀಟಾಗಿ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ.
ಗುರು ಪಾಸ್ವರ್ಡ್ ತುಂಬ ಉದ್ದ ಇದೆ ಗುರು, ಎಲ್ಲ ಕೂಡ ನೀವು ಬಿಗ್ ಲೆಟ್ರಲ್ಲಿ ಹಾಕಬೇಕಾಗುತ್ತೆ. ಸೊ ನೀಟಾಗಿ ಎಲ್ಲ ಕೂಡ ನೋಡಿ ಹಾಕ್ರಿ. ಸೊ ಮತ್ತೆ ಲಾಸ್ಟು ಎರಡು ಅಕ್ಷರ ಏನು ಬರ್ತವೆ, ಸೊ ಆ ಲಾಸ್ಟು ಎರಡು ಅಕ್ಷರದ ಹಿಂದೆ ಒಂದು ಫುಲ್ ಸ್ಟಾಪ್ ಐತೆ. ಸೊ ಅವ್ರು ಕೊಟ್ಟಿರೋ ಪಾಸ್ವರ್ಡಲ್ಲಿ ಅದು ನೀಟಾಗಿ ಕಾಣಿಸ್ತಾ ಇಲ್ಲ. ನಾನು ಕೂಡ ಸುಮ್ಮನೆ ಎಲ್ಲ ಕೂಡ ಬಿಗ್ ಲೆಟ್ರಲ್ಲಿ ಹಾಕಿದ್ದೆ, ಸೊ ಅದು ಬರಲಿಲ್ಲ. ಸೊ ಹಂಗಾಗಿ ಲಾಸ್ಟು ಎರಡು ಅಕ್ಷರದ ಹಿಂದೆ ಒಂದು ಡಾಟ್ ಇಕ್ರಿ, ಅಂದರೆ ಇಲ್ಲೇನು ನೋಡಿದ್ರೆ ಈ ಫುಲ್ ಸ್ಟಾಪ್ ಇಕ್ರಿ. ಸೊ ಅದಾದಮೇಲೆ ನೀಟಾಗಿ ಇನ್ನೆರಡು ಅಕ್ಷರ ಬರ್ತಾವೆ ಲಾಸ್ಟಿಗೆ ಹಾಕ್ರಿ. ಎಲ್ಲ ಕೂಡ ಬಿಗ್ ಲೆಟ್ರಲ್ಲಿ ಹಾಕ್ರಿ. ಓಕೆ ಹೊಡೀರಿ. ಓಕೆ ಹೊಡೆದ ತಕ್ಷಣ ಈ ಥರ ಎಕ್ಸ್ಟ್ರಾಕ್ಟ್ ಆಗಬೇಕು. ಸೊ ಇಲ್ಲಾಂದರೆ ನೀವು ಹಾಕಿರೋ ಪಾಸ್ವರ್ಡ್ ತಪ್ಪಾಗಿದೆ ಅಂತಂದು ಈ ಥರ ಹಾಕಿದ ತಕ್ಷಣ ಇದು ಎಕ್ಸ್ಟ್ರಾಕ್ಟ್ ಆಗುತ್ತೆ. ಅದಾದಮೇಲೆ ನೀವು ಈ ಒಂದು ಮ್ಯಾಪ್ ಮೋಡ್ ಫೈಲ್ನ ಹುಡುಕ್ಬೇಕಾಗುತ್ತೆ, ಎಲ್ಲಿದೆಯಪ್ಪ ಅಂತಂದು. ಸೊ ಹುಡುಕಿ ಗೆಳೆಯರೇ, ಹುಡುಕಿ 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 ಈ ಥರ ಬರುತ್ತೆ ನೋಡ್ರಿ map mod file. Universal map V two dot Bussid mod ಅಂತಂದು ನೂರ ಹತ್ತು ಪಾಯಿಂಟ್ ಒಂಬತ್ತು ಏಳು ಎಂ ಬಿ ಫೈಲು. ಈ ಮ್ಯಾಪ್ ಮೋಡ್ ಫೈಲ್ ಮೇಲೆ ಮೂರು ಸೆಕೆಂಡ್ ಒತ್ತಿಟ್ಕೊಳ್ರಿ. ಕಟ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ಮೇಲ್ಗಡೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿರಿ. ಇಲ್ಲಿ ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ಬಸ್ಸಿಡ್ ಫೋಲ್ಡರ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ಮೋಡ್ಸ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ನೀವು ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ ಗೆಳೆಯರೆ, ಇಲ್ಲಿ ಪೇಸ್ಟ್ ಮಾಡಿರಿ. ಸೊ ನಿಮಗೆ ಈ ಥರ ಏನು ಬರೋದಿಲ್ಲ, ಯಾಕಂದರೆ ನಾನು ಆಲ್ರೆಡಿ ಪೇಸ್ಟ್ ಮಾಡಿದ್ರಿಂದ ಈ ಥರ ಬರ್ತಾ ಇದೆ. ಸೊ ನೀವು ಇಲ್ಲಿ ರೀಪ್ಲೇಸ್ ಅಂತ ಕ್ಲಿಕ್ ಮಾಡಿರಿ. ಇಷ್ಟೇ ಗುರು, ಇಷ್ಟು ಮಾಡಿದೆ ಅಂತಂದರೆ ನಿಮ್ಮ ಗೇಮಲ್ಲೂ ಕೂಡ ಈ ಮ್ಯಾಪ್ ಮೋಡ್ ಪಕ್ಕಾ ಬರುತ್ತೆ ನೂರಕ್ಕೆ ನೂರು. ಓಕೆ ಸ್ನೇಹಿತರೆ, ಇವಾಗ ನಾನು ಕೂಡ ಗೇಮ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಇದೇ ರೀತಿ ಗೇಮ್ನ ಓಪನ್ ಮಾಡಿ. ಗುರು ರಣಧೀರ ಎಕ್ಸ್ಪ್ರೆಸ್ ಮೋಡ್ ವಿಡಿಯೋ ಯಾವಾಗ ಮಾಡಿದ್ಯಾ ಗುರು ಅಂತ ಕೇಳ್ತೀರಾ. ಸೊ ಆಲ್ರೆಡಿ ನಾನು Ranadheera express bus mod video already ಮಾಡಿದ್ದೀನಿ ಗುರು. ಸೊ ನೋಡ್ತಾ ಇರ್ಬೋದು ಇವಾಗ ಗೇಮ್ ಓಪನ್ ಆಗ್ತಾ ಇದೆ. ವಿ ಫೋರ್ ಪಾಯಿಂಟ್ ತ್ರೀ ಅಪ್ಡೇಟಲ್ಲಿ ಈ ಥರ ಬರುತ್ತೆ ಗುರು ಗೇಮು. ಗೇಮ್ ಫುಲ್ ಅಪ್ಡೇಟ್ ಆಗಿಬಿಟ್ಟೈತೆ, ನೋಡ್ತಾ ಇರ್ಬೋದು. ಸೊ ಗೇಮ್ ಇವಾಗ ಓಪನ್ ಆಗೋವರೆಗೂ ವೆಯ್ಟ್ ಮಾಡಬೇಕು.